ನಮಸ್ತೆ ವೀಕ್ಷಕರೇ, ನಾವು ತಮಿಳ್ನಾಡು ನವಗ್ರಹ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಅದು ಯಾವ ರೀತಿ ಹೋಗ್ಬೇಕು ಅನ್ನೋದು ನಾವಿಲ್ಲಿ ಕೆಳಗಡೆ ಲಿಂಕಲ್ಲಿ ಹಾಕಿದ್ದೀವಿ. ನಾವು ಲಿಂಕ್ ಪ್ರಕಾರ ನೀವು ಹೋಗಬೇಕು. ಯಾಕಂತಂದರೆ ಕೆಲವು ಗೈಡ್ಸ್ಗಳು ನಿಮ್ಗೆ ದಾರಿ ತಪ್ಪಿಸ್ಬಿಡ್ತಾರೆ ಅಲ್ಲಿ ಹೋದ್ಮೇಲೆ, ಹಂಗೋಗಿ ಹಿಂಗೋಗಿ ಅಂತ. ಕೆಲವ್ರು ಹೇಳ್ತಾರೆ ಒಂದು ದಿನದಲ್ಲೇ ದರ್ಶನ ಮಾಡ್ಬಿಟ್ಟು ಬರಬೇಕು ಅಂತ. ಅದಕ್ಕೆ ನಾವು ಒಂದು ದಿನದಲ್ಲೇ ದರ್ಶನ ಮಾಡ್ಬಿಟ್ಟು ಬಂದಿದ್ದೀವಿ. ಬೆಳಿಗ್ಗೆ 7 ಗಂಟೆಗೆ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಅದ್ಭುತವಾಗಿ ಒಂದು ನವಗ್ರಹದ ಪೂಜೆ ಮಾಡಿಸ್ಬಿಡಿ ನೀಟಾಗಿ. ಇನ್ನೆಲ್ಲ ದೇವಸ್ಥಾನಗಳಿಗೂ ಧಾನ್ಯಗಳು ಬರ್ದಿದ್ದೀವಿ, ಅಲ್ಲಿ ಯಾವ್ಯಾವ ದೇವ್ರಿಗೆ ಏನೇನು ಧಾನ್ಯ ಕೊಡಬೇಕು ಅಂತ. ನನ್ನ ಹಳ್ಳಿ ಭಾಷೆಯಲ್ಲಿ ಕೆಲವ್ರಿಗೆ ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ಅದಕ್ಕೆ ದಾನನ ನಾವು ಕೆಳಗಡೆ ಬರ್ದಿದ್ವಿ. ಅದ್ರ ಪ್ರಕಾರ ನೀವು ದಾನಗಳು ಕೊಟ್ಬಿಟ್ಟು ಕೈ ಮುಕ್ಕ ಬನ್ನಿ. ಕೆಲವ್ರು ಹೇಳ್ತಾರೆ 1 ಗಂಟೆಗೆ ಅಲ್ಲಿ ಸಮಯ ಇಲ್ಲ, ತೆಗ್ದಿರಲ್ಲ ಅಂತಾರೆ. ಇಲ್ಲ ಇಲ್ಲ, ನಾವು ಹೋಗ್ಬೋದು, ನೀವು ಪೂಜೆ ಮಾಡಿಸ್ಬೋದು. 8 ಗಂಟೆಗೆ ನೀವು 8 ಗಂಟೆ ಒಳಗಡೆನೇ ಕೂಡ ನೀವು ಪೂಜೆ ಮಾಡಿಸ್ಬೋದು. ಅಂದರೆ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ನಿಮ್ಮ ಪೂಜೆನ ಮುಕ್ತಾಯ ಮಾಡಿ ವಾಪಸ್ ಬರೋಗಿದ್ರೆ ನೀವು ವಾಪಸ್ ಬರೋದು. ಕೆಲವ್ರು ಹೇಳ್ತಾರೆ ಒಂದೇ ದಿನ ದರ್ಶನ ಮಾಡ್ಕೊಂಡು ಬರ್ಬೋದು ಅಂದ್ರೆ ನನ್ನ ವೀಡಿಯೋನ ಫಾಲೋ ಅಪ್ ಮಾಡಿ, ಲಿಂಕ್ ಕೊಟ್ಟರೆ ನೀವು ಫಾಲೋ ಅಪ್ ಮಾಡಿದ್ರೆ ನಮ್ಮ ಪ್ರಕಾರ ನೀವು ಮನೆಗೆ ಬರ್ಬೋದು. ಇಲ್ಲ ನಿಮ್ಮ ಪ್ರಕಾರ ನೀವು ಹೋಯ್ತೀನಿ ಅಂತಂದ್ರೆ ಒಂದು ದಿನ ಇದ್ದು ಬರಬೇಕಾಗುತ್ತೆ ಅಷ್ಟೇ, ಇನ್ನೇನು ಇಲ್ಲ ವ್ಯತ್ಯಾಸ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ವೀಕ್ಷಕರಿಗೆ ನನ್ನ ವಿಡಿಯೋ ನೋಡಿ ಯಾರು ಸ್ಕಿಪ್ ಮಾಡಬೇಡಿ, ದಯಮಾಡಿ ಕೊನೆ ತನಕ ನೋಡಿ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ನಮಸ್ತೆ. ನಮಸ್ಕಾರ ಮಹಾಜನರೇ, ನಾನಿಲ್ಲಿ ತಮಿಳ್ನಾಡು ಕುಂಭಕೋಣಂ ಬಂದಿದ್ದೀವಿ. ಇಲ್ಲಿ ಬೆಳಗಿನ ಜಾವ 7 ಗಂಟೆ ಆದಮೇಲೆ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಮಸ್ತೆ, ನಾನಿಲ್ಲಿ ಕುಂಭಕೋಣಂಗೆ ಬಂದಿದ್ದೀನಿ ತಮಿಳ್ನಾಡಿಗೆ. ಇಲ್ಲಿ ಮೊದಲನೇ ಪೂಜೆ ಅಂತ ಸೂರ್ಯದೇವರ ದೇವಸ್ಥಾನಕ್ಕೆ. ಮತ್ತು ಇಲ್ಲಿ 7 ಗಂಟೆಗೆ ತೆರೀತಾರೆ, ನಾವಿಲ್ಲಿ ಕಾಯ್ತಿದ್ವಿ. ಇದಕ್ಕೆ ಬಂದು 500 ರುಪೀಸು, 700 ಅವರು 500 ರುಪೀಸು ಕೊಟ್ಟಿದ್ದೀವಿ. ಮೊದಲನೇ ಪೂಜೆ ನಾನು ಹೇಳ್ತಾ ಇದ್ದೀನಿ. ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಿಚ್ಚ ಗುರುವಾಯ ಶುಕ್ರಾಯ ಶನಿಚ್ಚ
7 மணி ஆச்சு, நம்மளே தர தரன்னு போக வேண்டியதுதான்.
Fathi Amma was right.
ರಾಹುವೇ ಕೇತುವೇ ನಮಃ. ಮೊದಲನೇ ವಿಡಿಯೋ ನಂದಾಗಿರ್ತದೆ.
8 மணி ஆகும்.
ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಇಲ್ಲಿಂದ ನನ್ನ ಲೈಫ್ ಜರ್ನಿ ಆಗ್ಬೋದು ಅನ್ಕೋತೀನಿ. ಒಳ್ಳೇದಾಗಲಿ ದೇವರು ಎಲ್ಲರಿಗೂ ಜನಕ್ಕೆಲ್ಲ ಒಳ್ಳೇದಾಗಲಿ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
See, so what happens is,
9 ನವಗ್ರಹನ ನಾನು ಇಲ್ಲಿಂದ ನನ್ನ ಮುಂದಿನ ತೋರಿಸ್ಕೊಡೋ ಕೆಲಸ ನಾನು ಮಾಡ್ತೀನಿ.
அதுதான் லேட் ஆகும். அதெல்லாம் இந்த 12 மணிலாம் நடக்கவே முடியாது, ஒரே வெயிலா இருக்கு.
ನಮಸ್ಕಾರ. ನಿಮಗೆ ಇಲ್ಲೇನು ಹಿಡ್ಕೊ ಬೇಡ. ನಮ್ಗೆ ಈ ಥರ ಮಾಲೆ ಎಲ್ಲ ಹಾಕ್ಬಿಟ್ಟು 9 ಕಾಯಿ ಹೊಡಿಸ್ತೀವಿ, ಅದನ್ನ ದಾನ ಅಂತ ಮಾಡ್ಕೊಬಿಟ್ರು. ಬಟ್ ನಾವಲ್ಲಿ ಕೊಟ್ಬಿಟ್ವಿ, ಅದು ಮಿಸ್ ಆಯಿತು ವೀಡಿಯೋ ಮಾಡೋದು, ಸಾರಿ. ಈ ಥರ ಎಲ್ಲ ಮಾಲೆ ಹಾಕಿದ್ದಾರೆ, ಬಟ್ ಅಲ್ಲಿ ಹೋಗ್ಬಿಟ್ಟು ನಾವು ನಮಸ್ಕಾರ ಮಾಡಿ ಹೂವು ತೆಗಿಬೇಕಂತೆ. ನೆಕ್ಸ್ಟ್ ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧೇಶ್ಚ ಗುರಾಯ ಶುಕ್ರಾಯ ಶನಿಶ್ಚ ರಾಹುವೇ ಕೇತುವೇ ನಮಃ ಅಂತ ಪ್ರಾರಂಭ ಮಾಡಿ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋಗಿ ಸೂರ್ಯದೇವನ ಆಶೀರ್ವಾದ ಮಾಡಿ ಜನಗಳಿಗೊಂದು ಸಂದೇಶ. ಈ ದಿನ ನಾವು ಕುಂಭಕೋಣಂಗೆ ಬಂದಿದ್ದೀವಿ. ಅಲ್ಲಿ ತುಂಬ ವಿಶೇಷವಾದ ಪೂಜೆ ಮಾಡಿಸ್ತಾರಂತೆ. 9 ನವಗ್ರಹಗಳನ್ನು ಸುತ್ತಿದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ. ನಾವು ನೆಕ್ಸ್ಟ್ ವಿಡಿಯೋ ಮತ್ತು ಸೂರ್ಯ ಆಯಿತು, ಚಂದ್ರನ ದೇವಸ್ಥಾನಕ್ಕೆ ಹೋಗ್ತೀವಿ. ಶಾರ್ಟ್ ಅಲ್ಲಿ ನಿಮಗೊಂದು ವಿಡಿಯೋ ತೋರಿಸ್ತೀವಿ. ಇವರಿಗೆಲ್ಲ ಒಂದು 20 ಕೊಡ್ತಾ ಇದ್ದೀವಿ. ನೀವೆಲ್ಲ ಹಂಚ್ಕೋಬೇಕಾದ್ದು. ಕನ್ನಡ ತೆರಿಮ ತಮಿಳಿನಲ್ಲೆಲ್ಲ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ. ಆಶೀರ್ವಾದ ಪಂಡ್ರಪ್ಪ, ಧೂಪೆಲ್ಲ ಬೇಡ, ಕೈ ಇಚ್ಚಿ ಆಶೀರ್ವಾದ ಪಂಡ್ರೆ, ಆಶೀರ್ವಾದ ಪಂಡ್ರಪ್ಪ, ಆಶೀರ್ವಾದ ಪಂಡ್ರಪ್ಪ.
ಒಳ್ಳೆಲ್ಲ. ಮತ್ತು ಇವರು ಮತ್ತು ಇಲ್ಲಿ ಕುಂಭಕೋಣಂ ದೇವಸ್ಥಾನದಲ್ಲಿ ಇರ್ತಾರೆ. ಇವ್ರು ಬಂದು ಭೇಟಿ ಮಾಡಿ. ಬರೋ ದಾರಿಲಿ ಇವರು ರೈಟ್ ಆ್ಯಂಡ್ ಲೆಫ್ಟ್ ಸಿಗ್ತಾರೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಕನ್ನಡ ಜನ ಅಂತ ಭಾಳ ಖುಷಿಯಾಗಿ ಮಾತಾಡೋದು, ಭಾಳ ಚೆನ್ನಾಗೈತೆ. ಆಮೇಲೆ ಕಮ್ಮಿ ಬೆಲೆಯಲ್ಲಿ ನಮಗೆ ಎಲ್ಲನೂ ಕೊಟ್ಟರು. 1000 ರುಪೀಸ್ನ 500 ರುಪೀಸಿಗೆ ಮಾಡಿ ಕೊಟ್ಟರು. ಮತ್ತು ಆಶೀರ್ವಾದ ಮಾಡಿದ್ರು ಅಲ್ಲಪ್ಪ. ಮತ್ತು ಇವ್ರು ಬಂದು ಗೈಡು, ನಮ್ಮ ದೇವಸ್ಥಾನದ ಗೈಡು. ಚೆನ್ನಾಗಿ ಇವರು ದೇವಸ್ಥಾನನೆಲ್ಲ ಸುತ್ತಿ ನಮಗೆಲ್ಲ ದೇವಸ್ಥಾನ ಎಲ್ಲ ತೋರಿಸಿ ಭಾಳ ವಿಶೇಷ ಮಾಡಿ ಆಶೀರ್ವಾದ ಮಾಡಿ ಕಳಿಸಿದ್ರು.
Explain ಮಾಡು.
Thank you so much. ನಿಮ್ಮ ಹೆಸರು? ಪೇರಾಜನ್. ತಮ್ಮ ಹೆಸರು ಗುರುಗಳೇ?
ಕಲಿಯ ಮೂರ್ತಿ.
ಕಲಿಯಾ ಮೂರ್ತಿ. ಭಾಳ ಚೆನ್ನಾಗಿ ನಗ್ನಗ್ತಾ ನಮಗೆಲ್ಲ ವಿಶೇಷವಾದಂಥ ಒಂದು ದರ್ಶನ ಕೊಡಿಸಿದ್ರು. ಬಂದು ಇವರಿಬ್ಬರನ್ನ ಭೇಟಿ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಇವ್ರದೊಂದು ನಂಬರ್ ಬೇರೆ ಕೊಟ್ಟಿದ್ದಾರೆ.
ಹ್ಮ್.
Thank you. Karnataka ಜನತೆ, ತಮಿಳುನಾಡು ಜನಕ್ಕೆ ಜೈ ಹಿಂದ್. ನಾವಿಲ್ಲಿ ಬಂದಿದ್ದೇವೆ ಶುಕ್ರ ದೇವಸ್ಥಾನಕ್ಕೆ, ಎರಡನೇ ದೇವರು. ಮತ್ತೆ ಸೂರ್ಯ ಆಯಿತು, ನೆಕ್ಸ್ಟ್ ಶುಕ್ರನ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ, ಅವರೆಕಾಳು ತಗೊಂಡು ಬಂದಿದ್ದೇವೆ, ಅರ್ಪಣೆ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಇದು ನೋಡಿ ಶುಕ್ರನ ದೇವಸ್ಥಾನ. ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಹೆಂಗೋ ಕದ್ದಿ ಮಾಡಿದ್ದೀವಿ. ನೋಡ್ಕೊಳ್ಳಿ ಶುಕ್ರ.
ಜಾಸ್ತಿ ಜನ ಬರಲ್ಲ.
ನಾವಿಲ್ಲಿ ಬಂದಿದ್ದೇವೆ ರಾಹು ದೇವಸ್ಥಾನಕ್ಕೆ. ರಾಹು ದೇವಸ್ಥಾನ ಭಾಳ ಚೆನ್ನಾಗಿದೆ ನೋಡಿ, ಎಷ್ಟು ಅದ್ಭುತವಾಗಿದೆ. ಸುತ್ತಮುತ್ತಲೂ ಗೋಪುರ. ಬಂದು ಒಂದ್ಸತಿ ವಿಸಿಟ್ ಮಾಡಿ ಎಲ್ಲರೂ ನೋಡಿ, ಸಖತ್ತಾಗಿದೆ ರಾಹು ದೇವಸ್ಥಾನ. ತಮಿಳ್ನಾಡಂತೂ ಭಾಳ ಅದ್ಭುತವಾಗಿದೆ. ತಮಿಳ್ನಾಡಲ್ಲಿ ಭಾಳ ಅದ್ಭುತವಾಗಿದೆ ದೇವಸ್ಥಾನಗಳು. 9 ನವಗ್ರಹಗಳು ಈ ಒಂದು ತಮಿಳ್ನಾಡಲ್ಲಿ ಇದೆ ಅಂದರೆ ಭಾಳ ಖುಷಿ ಆಗುತ್ತೆ ಅನ್ಸುತ್ತೆ. ತುಂಬ ಚೆನ್ನಾಗಿದೆ. Welcome. ನಾವು ಇಲ್ಲಿ ರಾಹು ದೇವಸ್ಥಾನ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ತುಂಬ ದೊಡ್ಡದು, ನಾಲ್ಕು ಕಡೆನೂ ಗೋಪುರ ಇದೆ, ತುಂಬ ಚೆನ್ನಾಗಿದೆ. ಒಂದ್ಸತಿ ಬಂದು ವಿಸಿಟ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಶುಭವಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆಯದು, ಎಲ್ಲರೂ ಬನ್ನಿ, ಭಾಳ ಚೆನ್ನಾಗಿದೆ, ನೋಡ್ಬೋದು, ಸೂಪರ್.
ನಾವಿಲ್ಲಿ ಬಂದಿದ್ದೀವಿ ಗುರು ದೇವಸ್ಥಾನಕ್ಕೆ. ಗುರು ದೇವಸ್ಥಾನ. ನೋಡಿ, ಈ ಥರ ಹಾರ ಸಿಗುತ್ತೆ ಗುರು ದೇವಸ್ಥಾನದಲ್ಲಿ ಬಂದ್ಬಿಟ್ಟು ಈ ಥರ ಹಾರನ ದೇವ್ರಿಗೆ ಅರ್ಪಣೆ ಮಾಡೋಂಥದ್ದು. ಸುತ್ತ ಅಂದರೆ ಸುತ್ತ ಐತ ನೀರು. ನೋಡಿ, ಸುತ್ತ ನೀರಿದೆ ಗುರು ಇದರಲ್ಲಿ, ದೇವಸ್ಥಾನದಲ್ಲಿ ಸುತ್ತ ನೀರಿದ್ದು ನೋಡೋಕೆ ಭಾಳ ಅದ್ಭುತವಾಗಿದೆ ಗುರು ದೇವಸ್ಥಾನ. Road super, Tamil Nadu road. ರೋಡಲ್ಲಿ ತುಂಬ ಅದ್ಭುತವಾಗಿ ನಾವು ಹೋಗ್ಬೋದು. ಸ್ಕಿನ್ ಔಟೇ ಇಲ್ಲ road, nice road, very nice. Skin out ಅಂದರೆ ರೋಡು ಒಂದು ಚೂರುನುವೇ ಕಿತ್ತೋಗಿಲ್ಲ ಅಂತ ಅರ್ಥ. ತುಂಬ ಚೆನ್ನಾಗಿದೆ, ನೈಸ್ ರೋಡ್ಗಿಂತ ಹೆಚ್ಚಾಗಿದೆ. Road is very nice. Tamil Nadu road ತುಂಬ ಚೆನ್ನಾಗಿದೆ. ಚಂದ್ರ ದೇವರು, ಚಂದ್ರ ಚಂದ್ರ ಅಂತೇಳಿ, ಚಂದ್ರಗ್ರಹ, ಸಾರಿ ಚಂದ್ರಗ್ರಹ ತುಂಬ ಚೆನ್ನಾಗಿದೆ. ತುಂಬ ಬಿಸಿಲಿದೆ, ಕಾಲು ಸುಡ್ತಾ ಇದೆ. ಇದು ಚಂದ್ರಗ್ರಹ ಭಾಳ ಚೆನ್ನಾಗಿದೆ, ದೇವರು ನೋಡ್ಬೋದು, ಭಾಳ ಚೆನ್ನಾಗಿದೆ. ಸುತ್ತಮುತ್ತಲೂ ಭಾಳ ಚೆನ್ನಾಗಿದೆ, ಭಾಳ ಖುಷಿಯಾಗುತ್ತೆ ನೋಡೋಕ್ಕೆ. ಚಂದ್ರಗ್ರಹ ಭಾಳ ಚೆನ್ನಾಗಿದೆ. ಬಟ್ ಇಲ್ಲಿ ಸುಡ್ತಾ ಇದೆ, ಬೆಳಿಗ್ಗೆನಾಗೆ ಬರಬೇಕು, ಆದರೆ ರೂಲ್ಸ್ ಪ್ರಕಾರ ಬರಬೇಕಲ್ಲ, ಹಾಗಾಗಿ ಇಲ್ಲಿ ಬಿಸಿಲಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೂಪರಾಗಿದೆ, ಬಂದು ನೋಡಿ, ನೋಡ್ಬೋದು, ಸೂಪರ್. ಇಲ್ಲಿ ಮಂಗಳ ಗ್ರಹಕ್ಕೆ ಬಂದಿದ್ದೀವಿ. ಮಂಗಳ ಗ್ರಹ ಭಾಳ ಚೆನ್ನಾಗಿದೆ, ತುಂಬ ದೊಡ್ಡ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಮತ್ತು ಅಂದೇಳಿ ರೋಡು ಕೂಡ ಅಷ್ಟೇ ಭಾಳ ಚೆನ್ನಾಗಿತ್ತು, ಚೆನ್ನಾಗಿ ಬಂದ್ವಿ. ಆದರೆ ಚಂದ್ರಗ್ರಹ ನೋಡ್ಬಿಟ್ಟು ಬರೋಕೆ ಒಂದು ಸ್ವಲ್ಪ ವೀಕ್ಷಕರೇ ಒಂಚೂರು ಸ್ವಲ್ಪ ಒಂದು ಅಷ್ಟು ದೂರ ಹಳ್ಳ ಇರುತ್ತೆ, ಅಂದರೆ ಹಳ್ಳ ಅಲ್ಲ, ಸ್ವಲ್ಪ ಚಿಕ್ಕ ರೋಡು. ಇನ್ನು ಬಾಕಿದೆಲ್ಲ ರೋಡ್ ಚೆನ್ನಾಗಿದೆ, ನೈಸು. ಬಟ್ ಇದು ಭಾಳ ಚೆನ್ನಾಗಿದೆ ಮಂಗಳ ಗ್ರಹ, ನೋಡೋಕ್ಕೆ ಭಾಳ ಖುಷಿ ಆಗುತ್ತೆ. ದೊಡ್ಡದು ದೇವಸ್ಥಾನ. ತಮಿಳ್ನಾಡಲ್ಲಿ ಎಲ್ಲ ಗ್ರಹಗಳು ಇಲ್ಲೇ ಇವೆ ಅಂದರೆ ಭಾಳ ಖುಷಿ ಆಗುತ್ತೆ ಹೇಳಲಿಕ್ಕೆ ಮಾಡಲಿಕ್ಕೆ. ತುಂಬ ಬ್ಯೂಟಿಫುಲ್, ಫ್ಯಾಂಟಾಸ್ಟಿಕ್, ಭಾಳ ಖುಷಿ ಆಗುತ್ತೆ. ನೀವು ಬನ್ನಿ ಒಂದ್ಸತಿ ವೀಕ್ಷಣೆ ಮಾಡಿ. Thank you. ಇದು ಬೆಲ್ಲ ಕೊಟ್ಟಿದ್ದಾರೆ. ಬೆಲ್ಲನ ಈ ಮಂಗಳ ಗ್ರಹದಲ್ಲಿ ಹಿಂಗೆ
சாமி பார்த்துட்டு குளத்துல இறங்காதீங்க சார். சாமி பார்த்துட்டு குளத்துல இறங்கக்கூடாது.
ಇಲ್ಲಿ ಉಪ್ಪು ಮತ್ತೆ ಒಂದು ಮೆಣಸು ಕೊಡ್ತಾರೆ, ಅದನ್ನ ನಾವು ಬಾಯಿಗೆ ಹಾಕಬೇಕು ಈ ತರ. ಸರ್ವ ದೋಷ ನಿವಾರಣಂ ಕಂಪ್ಲೀಟ್ ಆಗಿ ದೋಷ, ಸರ್ವ ದೋಷ ನಿವಾರಣಂ ವೈದ್ಯನಾಥ ಅಂತ ಹೇಳ್ಬಿಟ್ಟು ಹಾಕ್ಬಿಡೋದು ಅಷ್ಟೇ, ಕ್ಲೋಸ್ ಆಗುತ್ತೆ.
ಆರೋಗ್ಯ ಆರೋಗ್ಯ.
ಆರೋಗ್ಯ ಆರೋಗ್ಯ. ವೈದ್ಯನಾಥೇಶ್ವರಂ ದೇವಸ್ಥಾನ ಮಂಗಳ ಗ್ರಹ ತುಂಬ ಪವರ್ಫುಲ್ ದೇವಸ್ಥಾನ. ತುಂಬ ಶತಮಾನಗಳ ಹಿಂದೆ ಇದ್ದಂಥ ಒಂದು ದೇವಸ್ಥಾನ ಇದು. ತಮಿಳ್ನಾಡಲ್ಲಿ ಫೇಮಸ್ ಆಗಿದೆ. ಬಹಳ ಬಹಳ ಚೆನ್ನಾಗಿದೆ, ಬಹಳ ಅದ್ಭುತವಾಗಿದೆ ಈ ದೇವಸ್ಥಾನ. ಬಂದು ಒಂದ್ಸತಿ ವೀಕ್ಷಕರೇ ನೋಡಿ, ಬಹಳ ಖುಷಿ ಆಗುತ್ತೆ. ಆಮೇಲೆ ನಿಮ್ಮ ರೋಗ ಎಲ್ಲ ಹೊರಟೋಗುತ್ತೆ. ಯಾವ್ದೇ ಕಾರಣಕ್ಕೂ ರೋಗನೇ ಬರಲ್ವಂತೆ, ಅದಿದ್ರೂ ಕಳೆದೋಗುತ್ತೆ. ತುಂಬ ಚೆನ್ನಾಗಿದೆ, ಬಂದು ನೋಡಿ. All the best. ಇಲ್ಲಿ ಬಂದಿದ್ದೀವಿ ಬುಧ ದೇವಸ್ಥಾನಕ್ಕೆ. ಇಲ್ಲೊಂದು ನಾಯಿ ಪಾಪ ಎಷ್ಟು ಚೆನ್ನಾಗಿ ಒದ್ದಾಡ್ತಾ ಇದೆ ನೋಡಿ. ಪಾಪ ಅದು ನೆವೆ ಆಗ್ಬಿಟ್ಟೈತೆ, ಕೆರ್ಕತೈತೆ. ಬಟ್ ಇಲ್ಲಿ ಬಹಳ ಚೆನ್ನಾಗಿದೆ ಬುಧ ದೇವಸ್ಥಾನ. ತುಂಬಾ ಬಿಸಿಲಿದೆ, ಹ್ಯಾಟ್ ಹಾಕಬೇಕಾಯ್ತು, ಹಾಕೊಳ್ಳಿಲ್ಲ, ಮರ್ತೋಗಿದೆ. ಬಟ್ ಬಹಳ ಚೆನ್ನಾಗಿದೆ ನೋಡಿ. ಎಲ್ಲಿ ನೋಡಿ ತಮಿಳ್ನಾಡು ದೇವಸ್ಥಾನ, ತುಂಬಾ ಬಿಸಿಲಿದೆ, ನೆಳಗೋಗ್ತೀನಿ. ಏನ್ ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಹೇಳಕ್ಕೆ ಆಗಲ್ಲ, ಅಷ್ಟು ಅದ್ಭುತವಾದಂಥ ಒಂದು ದೇವಸ್ಥಾನಗಳು. ಬುಧ ಇರ್ಬೋದು, ಗುರ ಇರ್ಬೋದು, ಶುಕ್ರ ಇರ್ಬೋದು, ತುಂಬಾ ದೇವಸ್ಥಾನಗಳೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಾವು ಫಾಲೋ ಅಪ್ ಮಾಡ್ತಾ ಇದೀವಿ ಬುಧ ದೇವಸ್ಥಾನ. ಇಲ್ಲಿ ಬುಧನಿಗೆ ದಾನ ಹೆಸರು ಕಾಳು, ಹೆಸರು ಕಾಳನ್ನ ದೇವರಿಗೆ ದಾನ ಮಾಡಿ ಅರ್ಪಿಸ್ಬೋದು. ನಾನು ಒಂದೊಂದು ದೇವ್ರಿಗೂ ದಾನ ಹೇಳಿದ್ದೀನಿ. ಆ ದೇವ್ರಿಗೆ ಇನ್ನು ಕೆಲವು ವಿಡಿಯೋಗಳಲ್ಲಿ ನಾನು ಹಾಕ್ತೀನಿ. ಇದಕ್ಕೆ ಬಂದು ಹೆಸರು ಕಾಳು ಹಾಕ್ಬೇಕು. ಬುಧನಿಗೆ ದೀಪ ಹಚ್ಬೋದು, ತುಪ್ಪದಿಂದ ದೀಪ ತಂದಕ್ಕೆ ಹೆಸರು ಕಾಳೆಲ್ಲ ಹಾಕಿರ್ತಾರೆ, ಬಟ್ ಅದು ಅವ್ರ ಇಷ್ಟ. ಬುಧನ ದೇವಸ್ಥಾನ
ಚೆನ್ನಾಗಿದೆ ಫುಲ್ಲು ನೋಡಕ್ಕೆ.
ಎಲ್ಲ ಇದ್ರ ಕಳೆದೋಗಿ. ಹಾ ತಥಾಸ್ತು. ಓಕೆ, ನಮಸ್ತೆ ನಾಡಿನ ಜನತೆ, ಕರ್ನಾಟಕದ ಜನತೆಗೆ ನಮಸ್ಕಾರ. ತುಂಬ ಬಿಸಿಲಿತ್ತು, ತುಂಬ ಕಣ್ಗಳು ಇಲ್ಲಿ ಬಂದಿದ್ದೀವಿ ಇವಾಗ ಕೇತು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಇವಾಗ ಕೇತು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಉರುಳಿ ದಾನ ಮಾಡ್ಬೇಕಂತ ನೋಡಿ, ಒಂದು ನೋಡಿ ಹಾಡು ಬರ್ತಾ ಇದೆ ನನಗೆ ಉರುಳಿ ಕಿತ್ಕೊಳ್ಳೋಕ್ಕೆ. ಹೆಂಗೆ ಹೆಂಗ್ ಬರ್ತಾ ಇದೆ, ಜಂಪ್ ಇದೆ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮೇಕೆ ಬೇಕಾ ತಿನ್ನಕ್ಕೆ? ಬೇಕಂತ ನೋಡಿ, ಉರುಳಿ ಬೇಕಪ್ಪ, ಆದ್ರೂ ಕೇತಲ್ಲ, ದೇವ್ರಿಗೆ ಕೊಡ್ಬೇಕಲ್ವ. ಹಾಗಾಗಿ ನೋಡಿ ಕೇತು ದೇವಸ್ಥಾನ ಹೋಗ್ತಾ ಇದೀವಿ ಹೊರಗಡೆ ಇವಾಗ ಉರುಳಿ ದಾನ ಮಾಡ್ಲಿಕ್ಕೆ. ಇದು ಮರಿ ನಮ್ಮ ಜೊತೆಲೆ ಬರ್ತಾ ಇದೆ.
नमो व्रातेभ्यो व्रातपतिभ्यश्च वो नमो नमो गणेभ्यो गणपतिभ्यो नमो नमो विरूपेभ्यो विश्वरूपेभ्यश्च वो नमो नमो महद्भ्यः क्षुल्लकेभ्यश्च वो नमो नमो रथिभ्यो रथेभ्यश्च वो नमो नमो।
ಕೊನೆಯಲ್ಲಿ ಒಳ್ಳೆ ಅಭಿಷೇಕ ಸಿಕ್ಕಿದೆ, ಭಾಳ ಖುಷಿ ಆಯಿತು. ಹಾಲಿನ ಅಭಿಷೇಕ, ನೀರಿನ ಅಭಿಷೇಕ, ಪಂಚಾಮೃತ ಅಭಿಷೇಕ, ಮತ್ತು ನಮ್ಗೆ ಅಭಿಷೇಕ ಕೊಟ್ಟರು, ಮರಿಗಳಿಗೆಲ್ಲ ಕೊಟ್ಟಿದ್ವಿ, ತಿಂದಿವೆ, ಚೆನ್ನಾಗಿವೆ ನೋಡಿ. ನಮ್ಮ ಜೊತೆಲೆಲ್ಲ ಭಾಳ ಫ್ರೆಂಡ್ ಆಗ್ಬಿಟ್ಟು ನೋಡಿ, ಇಷ್ಟು ಫ್ರೆಂಡು. ಆದ್ರೆ ತಿನ್ನಿಸ್ಬಿಟ್ಟಿದ್ದೀನಿ ಇವಾಗ ನೋಡ್ತಾ ಅವು ಪಾಪ ಅವಾಗಲೇ ತಿನ್ನಿಸ್ಬಿಟ್ಟು ಬೇಕು ಬೇಕಂತ ಇದೆ. ಖಾಲಿ ಆಯಿತು. ಆಲ್ the best, ಒಳ್ಳೇದಾಗಲಿ ಎಲ್ಲರಿಗೂ. ಮತ್ತು ನಾವು ಏನು ಮಾಡಿದ್ದೀವಿ, 8 ನವಗ್ರಹಕ್ಕೂ ಹೋಗಿ ಸುತ್ತಾಡ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಲಾಸ್ಟು ನಮ್ಗೆ ಯಾರೋ ಹೇಳಿದ್ರು ಫಸ್ಟ್ ಇಲ್ಲಿ ಬಂದು ಕಾಲು ಕೈಯೆಲ್ಲ ತೊಳೆದು ಆಮೇಲೆ ಶನಿದೇವನ ದೇವಸ್ಥಾನಕ್ಕೆ ಹೋಗ್ಬೇಕಂತ. ಇಲ್ಲಿ ಬಂದು ಮುಖ ತೊಳ್ಕೊಂಡು 3 ಸಾರಿ, ಆಮೇಲೆ ಕೈ ಕಾಲೆಲ್ಲ ತೊಳ್ಕೊಂಡು ತಲೆಗೆಲ್ಲ ನೀರು ಹಾಕೊಂಡು ಎಲ್ಲ ಕಳೀತು, ನಮ್ಮ ಕಷ್ಟ ಎಲ್ಲ ಕಳೀತು ಅಂತೇಳಿ ದೇವ್ರಿಗೆ ಅರ್ಪಣೆ ಮಾಡಿಬಿಟ್ಟು ನಾವು ಶನಿ ಮಾತನ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ಗಣೇಶನಕ್ಕೆ ಹೋಗ್ಬಿಟ್ಟು ಕೈ ಮುಗಿದ್ಬಿಟ್ಟು ನಾವು ಕರ್ಪೂರ ಹಚ್ಬಿಟ್ಟು ನೆಕ್ಸ್ಟ್ ನಾವು ಶನಿ ಮಾತನ ದೇವಸ್ಥಾನಕ್ಕೆ ಹೋಗೋದು. ಇಲ್ಲಿ ಕೊಳಲಿ ನಾವು ಕಾಲು ಕೈಯೆಲ್ಲ ತೊಳೆದು ಗಣಪತಿಗೆ ಹೋಗಿ ಅರ್ಚನೆ ಮಾಡಿಸ್ಬಿಟ್ಟು ಹೋಗೋಂಥ ಕೆಲಸ ಮಾಡಬೇಕು. ಏಯ್ ಕಾಲು ಕೈ ತೊಳಿ.
ವೀಕ್ಷಕರೇ, ನಾವು ಕೊನೆಯ ಘಟ್ಟ, ಅಂತಿಮ ಘಟ್ಟ 8 ನವಗ್ರಹನ ಸುತ್ತಿ 9ನೇದು ಶನಿ ಮಹಾರಾಜನ ಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಯಮ ತೋರಿಸ್ತಾ ಇದ್ದಾರೆ ನೋಡಿ, ಎಳ್ಳು ಮತ್ತು ಎಣ್ಣ. ಬೇಕಾದರೆ ನೀವು ಕಪ್ಪು ಬಟ್ಟೆನೂ ಕೂಡ ವಸ್ತ್ರ ಕೊಡ್ಬೋದು. ಲಾಸ್ಟು ಕೊಟ್ಬಿಟ್ಟು ದರ್ಶನ ಮಾಡ್ಕೊಬರೋದು. ಭಾಳ ಸುಂದರವಾಗಿರಲಿ ನಿಮಗೆಲ್ಲ, ಎಲ್ಲರಿಗೂ ಆರೋಗ್ಯ ಚೆನ್ನಾಗಿರಲಿ, ವೀಕ್ಷಕರಿಗೆಲ್ಲರೂ ಒಳ್ಳೆಯದಾಗಲಿ, ಐಶ್ವರ್ಯ ಸಂಪತ್ತು ಕೊಡಲಿ ಅಂತ ಈ ಟೈಮಲ್ಲಿ ನಾನು ಕೇಳ್ಕೊತಿದ್ದೀನಿ. ನಮಸ್ತೆ.
சங்கர் கொடுத்துறேன். அதான் கொடுங்க. சங்கர் குறைய அதே குறையில கொடுங்க.
ಇಲ್ಲಿ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ಒಳಗಡೆ ಫಸ್ಟ್ ನಾವು ಮಲೆ ಮಹದೇಶ್ವರ ಲಿಂಗ, ಎಲ್ಲ ದೇವಸ್ಥಾನಕ್ಕೂ ಲಿಂಗ ದೇವ್ರನ್ನ ಪೂಜೆ ಮಾಡ್ಬಿಟ್ಟು ಆ ನಂತರ ನಾವು ಶನಿ ಮಹಾತ್ಮ ನೋಡುವಂಥದ್ದಾಗಿರ್ಬೋದು, ರಾಹು ಅಂತ ನೋಡೋದಾಗಿರ್ಬೋದು, ಕೇತು ನೋಡೋಂಥದ್ದಾಗಿರ್ಬೋದು, ಎಲ್ಲ ಕೂಡ ಸೈಡಲ್ಲಿ ಇಟ್ಟಿರ್ತಾರೆ. ಫಸ್ಟು ಲಿಂಗಕ್ಕೆ ನಾವು ಕೈ ಮುಗಿಬೇಕಾಗುತ್ತೆ. ಅಂದರೆ ಸ್ವಾಮಿ ಉದ್ಭವವಾಗಿರ್ತಕ್ಕಂಥ ಮೂರ್ತಿ ಲಿಂಗ. ಹಾಗಾಗಿ ಲೆಫ್ಟ್ ಸೈಡ್ಗೆ ಶನಿ ಮಹಾತ್ಮನ ದೇವಸ್ಥಾನ ಇರುತ್ತೆ. ತುಂಬಾ ಚೆನ್ನಾಗಿದೆ ತಮಿಳ್ನಾಡಿನ ದೇವಸ್ಥಾನ, ಅದ್ಭುತವಾಗಿದೆ. ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ಕಲ್ಲುಗಳಿಂದ ಕಟ್ಟಿರ್ತಕ್ಕಂಥದ್ದು. ಒಂದು ಕೂಡ ಇದ್ರಲ್ಲಿಲ್ಲ, ಎಲ್ಲ ಕಲ್ಲೇ ಕಲ್ಲಿನ ಕಟ್ಟಡದಲ್ಲಿ ಇರ್ತದೆ. ಬಹಳ ಅದ್ಭುತವಾಗಿದೆ. ಮತ್ತೆ ಗುರುಗಳಾಗಿರ್ಬೋದು, ಬಹಳ ಪ್ರೀತಿಯಿಂದ ನಮ್ಮನ್ನ ಮಾತಾಡ್ತಾರೆ ನೋಡಿ.
சங்கர் கொடுத்துறேன். அதான் கொடுங்க. சங்கர் குறைய அதே குறையில கொடுங்க.
ಹಾ.
ನೋಡಿ ವೀಕ್ಷಕರೇ, ಇಲ್ಲಿ ನಮ್ಮ ಶನಿ ಮಹಾತ್ಮನ ದೇವಸ್ಥಾನದ ಎಂಟ್ರಿಲಿ ಬಹಳ ಅದ್ಭುತವಾಗಿದೆ ನೋಡಿ. ರಥ, ಕುದುರೆಗಳು, ರಥಕ್ಕೆ ಏನೋ ಒಂದು ಕಟ್ಟೆ ಕಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ. ತುಂಬಾ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿದೆ. ಕೊನೆ ವಿಡಿಯೋ ಇದು, ತುಂಬಾ ಅದ್ಭುತವಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಇದಕ್ಕೆ ಅಲಂಕಾರ ಮಾಡಿದ್ದಾರೆ ಅಂತಂದ್ರೆ ಹೇಳಕ್ಕೆ ತುಂಬಾ ಖುಷಿ ಆಗುತ್ತೆ. ಬಹಳ ಚೆನ್ನಾಗಿದೆ. ಪಕ್ಕದಲ್ಲಿ ಸರಸ್ವತಿ ಕೊಳ ಅಂತಿದೆ, ಅದನ್ನು ಕೂಡ ನೀವು ನೋಡ್ಬೋದು, ವೀಕ್ಷಣೆ ಮಾಡ್ಬೋದು. ಬಹಳ ಅದ್ಭುತವಾಗಿದೆ ಜಾಗ. ಈ ತರದ್ದು 7 ರಥ ನಮಗೆ ಸಿಕ್ಕಿರೋದು 3. ಅಲ್ಲಿ ಹೋಗ್ಬೇಕು, ತುಂಬ ಲೇಟ್ ಆಗಿದೆ ಈಗಾಗಲೇ. ನಾವು ಮೈಸೂರು ಜರ್ನಿ ಮಾಡಬೇಕು, ಮೈಸೂರು ಜರ್ನಿ ಮಾಡಬೇಕು. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ಬನ್ನಿ, ನಿಮ್ಮ ಪಾಪ ಕರ್ಮಗಳೆಲ್ಲ ಇಲ್ಲಿ ಬಂದು ಕೊನೆಯದಾಗಿ ತೊಳ್ಕೊಳ್ಳಿ, ಒಳ್ಳೇದಾಗುತ್ತೆ. ಇನ್ನು ಮುಂದೆ ನೀವೆಲ್ಲ ಶ್ರೀಮಂತರಾಗ್ಬೋದು, ನಿಮ್ಮೆಲ್ಲ ಆರೋಗ್ಯವಂತರಾಗ್ಬೋದು, ವಿದ್ಯಾವಂತರಾಗ್ಬೋದು, ವಿದೇಶಕ್ಕೆ ಪ್ರವಾಸಕ್ಕೆ ಹೋಗ್ಬೋದು. ಆ ರೀತಿ ಒಂದು ಈ ಒಂದು ನವಗ್ರಹಗಳನ್ನ ಸುತ್ತಬೋದು ನೀವು. ಸುತ್ತಿ ಇನ್ನೆಲ್ಲ ಲಾಸ್ಟಲ್ಲಿ ನಿಮ್ಮ ಕರ್ಮ ಕಾಳಗಳೆಲ್ಲ ಕಳ್ಕೊಳ್ಳಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.